ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? So welcome back to my YouTube channel. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ ಕೊನೆಯ ತನಕ. ಕೊನೆಯದಾಗಿ ಒಂದೇ ಒಂದು ಲೈಕ್ ಮಾಡಿ ಹೋಗಿ. ತುಂಬ ಜನ ಕೇಳ್ತಾ ಇದ್ರಿ, ನೀವು ಗೋವಾದಿಂದ ಏನು ತೊಗೊಂಡು ಬರಲಿಲ್ವಾ ಸಿಸ್ಟರ್, ತೊಗೊಂಡು ಬಂದಿದ್ರೆ ತೋರಿಸಿ, ಏನಕ್ಕೆ ತೋರಿಸ್ತಾ ಇಲ್ಲ ಅಂತಂದು. ಹೇಳ್ತೀನಿ ನಿಮಗೆ ಏನೆಲ್ಲ ತೊಗೊಂಡು ಬಂದೆ ಏನು ಅಂತ. ಹಾಗೆ ನಾನು ನಿನ್ನೆ ಮೊನ್ನೆ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿಲ್ಲ. ಸೊ ತುಂಬ ಏನಾಗಿದೆ ಅಂದರೆ, ಈಗ ನನಗೆ ನಾನು ಟ್ರಿಪ್ ಹೋಗಿ ಬಂದನಲ್ಲ, ಆಗಿಂದ ಸ್ವಲ್ಪ ಪೆಂಡಿಂಗ್ ಇರೋವಂಥ ಇನ್ಸ್ಟಾಗ್ರಾಮು ನನ್ನ ಪ್ರಮೋಷನ್ ವೀಡಿಯೋಸ್ ಎಲ್ಲನೂ ತುಂಬಾ ಪೆಂಡಿಂಗ್ ಇತ್ತು. ಹಾಗಾಗಿ ನಾನು ಅವನ್ನ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ನನಗೆ ಯೂಟ್ಯೂಬ್ಗೆ ಎಡಿಟ್ ಮಾಡಿ ಇದು ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಹಾಕೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಅಷ್ಟೊಂದು ವೀಡಿಯೋಸು ಇನ್ಸ್ಟಾದಿಂದ ಬಂದಿದೆ ನನಗೆ. ಆವಾಗ ನಾನು ಪೆಂಡಿಂಗ್ ಇಟ್ಬಿಟ್ಟು ಹೋಗಿದ್ದೆ ಟ್ರಿಪ್ ಹೋಗ್ಬೇಕಾದ್ರೆ. ಅದು ಎಲ್ಲ ಕ್ಲಿಯರ್ ಮಾಡಿ ಕೊಡಬೇಕಲ್ಲ, ಅವರು ಅಡ್ವಾನ್ಸ್ ಎಲ್ಲ ಪೇ ಮಾಡಿದ್ದಾರೆ ಆಗಲೇ. ಹಾಗಾಗಿ ನಾವು ಅಡ್ವಾನ್ಸ್ ಅಮೌಂಟ್ ತೊಗೊಂಡಿಲ್ಲ ಅಂದರೆ ಒಂದು ವೇಳೆ ಓಕೆ ಬೇಡ ಬಿಡು ಅಂತ ಕ್ಯಾನ್ಸಲ್ ಮಾಡ್ಬೋದಾಗಿತ್ತು ವೀಡಿಯೋಸೇನೆ. ಇಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ಇನ್ನು ನಾನು ಏನು ರೀಸನ್ ಹೇಳಿದ್ರು ಮತ್ತೆ ಅವ್ರು ಬೇಜಾರು ಮಾಡ್ಕೊತಾರೆ, ಮತ್ತು ಅಮೌಂಟ್ ಎಲ್ಲ ರಿಟರ್ನ್ ಕೊಡೋಕ್ಕೂ ಆಗಲ್ಲ, ಕೊಟ್ಟರೆ ಆ ರೀತಿ ತೊಗೊಳೋದು ಇಲ್ಲ. ನಮ್ಮಿಂದ ಅವರು ಹೆಲ್ಪ್ ಅಂತ ಕೇಳಿದ್ದಾರೆ ಅಂದರೆ, ಹೆಲ್ಪ್ ಅನ್ನೋದಕ್ಕಿಂತಲೂ ಸೊ ನಮ್ಮ ಕಡೆಯಿಂದ ಒಂದು ವೀಡಿಯೋ ಅವ್ರಿಗೆ ಬೇಕು ಅಂತಂದು ಕೇಳಿದ್ದಾರೆ ಅಂದಮೇಲೆ ನಾವು ಮಾಡಿಕೊಡ್ಲೇಬೇಕಾಗುತ್ತೆ. ಹಾಗಾಗಿ ನಾನು ಯೂಟ್ಯೂಬ್ಗೆ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ ವೀಡಿಯೋಸು. ತಪ್ಪದೆ ಇನ್ನೊಂದು ವೀಕಲ್ಲಿ ತಪ್ಪದೆ ಒನ್ ಬೈ ಒನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಯಾಕಂದರೆ ಒಬ್ಬಳೇ ನನ್ನ ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಓವರು, ತಮ್ಲೇನು, ಪ್ರತಿಯೊಂದು ವೀಡಿಯೋ ಶೂಟ್ ಒಂದು ನಮ್ಮ ಮನೆಯವರಿದ್ದರೆ ಮಾಡಿಕೊಡ್ತಾರೆ, ಇಲ್ಲಾಂದ್ರೆ ಅದನ್ನು ನಾನು ಟ್ರೈಪಾಡ್ಗೆ ಹಾಕ್ಕೊಂಡೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನನಗೆ ಮನೆ ಕೆಲಸ ಆ್ಯಂಡ್ ವೀಡಿಯೋ ಕೆಲಸಸ್ಸು ಎಲ್ಲ ಫುಲ್ಲು ನನಗೆ ಹೆವಿ ಆಗಿಬಿಟ್ಟಿದೆ. ಅದಕ್ಕೆ ನಾನು ವೀಡಿಯೋಸ್ನ ಯಾವುದು ಬೇಗ ಬೇಗ ಶೇರ್ ಮಾಡ್ಕೊಂತಲ್ಲ ಯೂಟ್ಯೂಬಲ್ಲಿ. ಇನ್ಸ್ಟಾದಲ್ಲಿ ನೀವು ನೋಡ್ತಾ ಇರ್ಬೋದು, ಡೈಲಿ ನಾನು ಪ್ರಮೋಷನ್ ವೀಡಿಯೋಸೇ ಶೇರ್ ಮಾಡ್ತಾಯಿದ್ದೀನಿ. ಈಗಲೂ ನನ್ನ ಲೈಫ್ ಸ್ಟೈಲ್ ವೀಡಿಯೋಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಇನ್ನೊಂದು ವೀಕ್ ಅಷ್ಟು, ಆಮೇಲೆ ನಾನು ಡೈಲಿ ನನ್ನ ರೊಟೀನ್ ವ್ಲಾಗ್ಗೆ ಬಂದುಬಿಡ್ತೀನಿ. ಓಕೆ, ಈಗ ಟೈಮ್ ಬಂದು ಆಗಲೇ ಒಂದು 12:30 1 ಗಂಟೆ ಆಗ್ತಾ ಇದೆ. ಇನ್ನೂ ಲಾಸ್ಯ ಅಂಗನವಾಡಿಯಿಂದ ಬಂದಿಲ್ಲ. ಅವಳು ಬಂದಿದ ತಕ್ಷಣ ಇನ್ನೊಂದು ಸ್ವಲ್ಪ ಕೆಲಸಗಳವೆ ಮಾಡಿಕೊಂಡು, ಸೊ ಅವಳ ಹತ್ರ ಸ್ವಲ್ಪ ಮಾತಾಡೋದಿದೆ. ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಅವಳಿರೋದ್ರಿಂದ ಸ್ವಲ್ಪ ಹಂಗೆ ಮೈಂಡ್ ಫ್ರೆಶ್ ಆಗುತ್ತೆ. ಇಲ್ಲ ಅಂದರೆ ಈ ಥರ ವೀಡಿಯೋಸ್ ಅಂತೆ, ಮನೆ ಕೆಲಸ ಅಂತೆ, ಬರೀ ಇದರಲ್ಲೇ ಒಂಥರ ತಲೆ ಬಿಸಿ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಮಕ್ಕಳಿರೋದ್ರಿಂದ ನನಗೆ ಲಾಸ್ಯ ಇರೋದ್ರಿಂದ ತುಂಬ ಖುಷಿ ಅನಿಸುತ್ತೆ ಮನಸ್ಸಿಗೆ. ಯಾವಾಗಲಾದರೂ ಆ ರೀತಿ ರಿಲೀಫ್ ಅನ್ನೋದು ಸಿಗುತ್ತೆ ಅವಳ ಕಡೆಯಿಂದ. ನಮ್ಮ ಮನೆಯವರೆಲ್ಲ ಕೆಲಸಕ್ಕೆ ಹೋಗಿದ್ದಾರೆ, ಅವರು ಮಧ್ಯಾಹ್ನ ಮೇಲೆ ಬರ್ತಾರೆ. ಅವರು ಬಂದಿದ ತಕ್ಷಣ ನೆಕ್ಸ್ಟ್ ನನ್ನ ವೀಡಿಯೋಸು ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿಸ್ಬೇಕು. ಗೋವಾದಲ್ಲಿ ಕೇಳ್ತಾ ಇದ್ರಲ್ಲ, ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ರಿ ಅಂತಂದು. ಸೊ ಗೋವಾದಲ್ಲಿ ಶಾಪಿಂಗ್ ಅಂದರೆ ರಾಜಾ ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು ನಾವು. ಅವರು ಹೇಳಿದ್ರು ಹೋಗೋಣ ಅಂತಂದು. ಆದರೆ ನಮಗೆ ಈವ್ನಿಂಗ್ ಒಂದು ನೈಟು ಕೆಸಿನೋ ಇದು ಹೋಗಿದ್ವಲ್ಲ ಪಾರ್ಟಿ, ನೈಟ್ ಪಾರ್ಟಿಗೆ, ಅದಕ್ಕೆ ಹೋಗೋದಕ್ಕೂ ಮುಂಚೆ ಸಂಜೆ ನಾವು 5 ಗಂಟೆಗೆ ಹೋಗ್ಬೇಕಾಗಿತ್ತು. ಬಸ್ಸು ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀವಿ ರಾಜ ಮಾರ್ಕೆಟ್ಗೆ, ಶಾಪಿಂಗ್ ಮಾಡೋರೆಲ್ಲ ಅಲ್ಲಿ ಮಾಡ್ಬೋದು ಅಂತ ಹೇಳಿದರು. ನಾವು ಅಲ್ಲಿಗೆ ಹೋಗಿದ್ರೆ ನೈಟು ಇದು ನಮಗೆ ಕ್ಯಾನ್ಸಲ್ ಆಗೋದು. ಹಾಗಾಗಿ ಶಾಪಿಂಗ್ ಅಂದರೆ ಸೊ ಎಲ್ಲಿ ಬೇಕಾದರೂ ಮಾಡ್ಬೋದು, ಒಂದು ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಅಲ್ಲಿ ರಾಜ ಮಾರ್ಕೆಟಲ್ಲಿ ಅಂತ ಕೇಳ್ಪಟ್ಟೆ ನಾನು ಅಲ್ಲಿ ಹೋದಾಗ.
ಅದಕ್ಕೋಸ್ಕರ ಬಿಡು ಅಂತ ಇನ್ನೇನು ಶಾಪಿಂಗ್ ಅಂತ ಹೋದರೆ ಇದು ಕ್ಯಾನ್ಸಲ್ ಆಗುತ್ತೆ, ಇದು ನೋಡಬೇಕು, ಅದು ಬೋಟಲ್ಲಿ ನಾವು ಹೋಗ್ತೀವಿ, ಅದು ಪಾರ್ಟಿ ಯಾವ ರೀತಿ ಇರುತ್ತೆ ಏನು ಅನ್ನೋದು ನೋಡಬೇಕು ಅಂತಂದು ನಾವು ಆ ರಾಜ ಮಾರ್ಕೆಟ್ಗೆ ಹೋಗಲಿಲ್ಲ. ಇಲ್ಲಾಂದರೆ ಅಲ್ಲಿ ಫುಲ್ ಶಾಪಿಂಗ್ ಆಗಿರೋದು, ಏನೆಲ್ಲ ತೊಗೊಂಡೆ ಎಲ್ಲ ತೋರಿಸ್ಬಿಡ್ತಾ ಇದೆ. ಏನು ಮಾಡೋಣ, ಶಾಪಿಂಗ್ ಏನು ಮಾಡಲಿಲ್ಲ. ಹಾಗೆ ಒಬ್ರು ಕೇಳಿದ್ರಿ ಸಿಸ್ಟರು, ಲಾಸ್ಟಿಗೆ ನಿಮ್ಮ ಸೊಸೆಗೆ ಏನು ತೊಗೊಂಡು ಬಂದ್ರಿ ಅಂತ. ನಾವಲ್ಲಿ ಶಾಪಿಂಗ್ ಅಂತ ಹೋಗಲಿಲ್ಲ. ನಾರ್ಮಲ್ ನಾವು ರೂಮ್ ಹತ್ರ, ಅಂದರೆ ನಾವು ರೂಮ್ ಮಾಡಿದ್ರಲ್ಲ, ನಮ್ಗೆ ರೂಮ್ ಕೊಟ್ಟಿದ್ರಲ್ಲ, ಅಲ್ಲೇ ಸುತ್ತಮುತ್ತ ಅಂಗಡಿಗಳಿರ್ತಾವಲ್ಲ, ಅಲ್ಲಿ ಒಂದು ನಾನು ಅವಳಿಗೆ ಫ್ರಾಕ್ ತೊಗೊಂಡೆ. ಚೆನ್ನಾಗಿದೆ ಫ್ರಾಕು, ಅವಳು ಹಾಕ್ಕೊಂಡು ಹೋಗಿದ್ದಾಳೆ ಅಂಗನವಾಡಿಗೆ, ಇಲ್ಲಾಂದ್ರೆ ತೋರಿಸ್ತಾ ಇದ್ದೆ. ಒಂದು ಫ್ರಾಕ್ ತಗೊಂಡೆ ಅಷ್ಟೇ, ನನ್ನ ಮಕ್ಳಿಗೂ ಏನೂ ತಗೊಂಡಿಲ್ಲ. ಲಾಸ್ಟಿಗೆ ನನ್ನ ಸೊಸೆಗೆ ಮಾತ್ರ ಒಂದು ಫ್ರಾಕ್ ತೊಗೊಂಡು ಬಂದೆ. ಆಮೇಲೆ ಒಂದೇ ಒಂದು ನಾವು ಅದೇ ಟ್ರಿಪ್ ಟೈಮಲ್ಲಿ ನಮ್ಮ ಮನೆಯವರು ಒಂದು ಕ್ಯಾಪ್ ಕೊಡಿಸಿದ್ರು, ಅಷ್ಟೇ ಅಲ್ಲಿ ಪರ್ಚೇಸ್ ಮಾಡಿದ್ದು. ಮತ್ತು ಮಕ್ಕಳಿಗೆ ಮಾತ್ರ ಒಂದು ಸ್ವಲ್ಪ ಚಾಕ್ಲೇಟ್ ಅಲ್ಲೆಲ್ಲ ಚೆನ್ನಾಗಿದ್ವು ಚಾಕ್ಲೇಟ್ಗಳೆಲ್ಲನೂ, ಒಂದೆರಡು ಬಾಕ್ಸ್ ಅಷ್ಟು ಚಾಕ್ಲೇಟ್ ತೊಗೊಂಡು ಬಂದಿದ್ದೆ ತಿನ್ನೋಕ್ಕೆ. ಇನ್ನು ಬಟ್ಟೆ ಈ ಥರ ಏನೂ ಇನ್ನು ಶಾಪಿಂಗ್ ಮಾಡಲಿಲ್ಲ ನಾವು. ಯಾಕಂದರೆ ಅಲ್ಲಿ ಶಾಪಿಂಗ್ ಮಾಡಿದ್ರೂ ತೊಗೊಂಡು ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಹೋಗಿದ್ದು ಟ್ರೈನಲ್ಲಿ, ಅಲ್ಲೂ ಮತ್ತು ತುಮಕೂರಲ್ಲಿ ಎಲ್ಲ ಎಳ್ದಾಡಬೇಕು ಅಂತಂದು ಹೇಳ್ಬಿಟ್ಟು. ಇನ್ನೊಂದು ಅದು ಮಾರ್ಕೆಟ್ಗೆ ಹೋಗಿದ್ರೆ ಪಕ್ಕ ಶಾಪಿಂಗ್ ಮಾಡ್ತಿದ್ವಿ, ಹೋಗ್ಲಿಲ್ವಲ್ಲ, ಅದಕ್ಕೋಸ್ಕರ ಏನೂ ಶಾಪಿಂಗ್ ಮಾಡಿಲ್ಲ. ಇಲ್ಲಾಂದರೆ ತೋರಿಸ್ತಾ ಇದ್ದೆ. ಅದಕ್ಕೆ ಸಿಸ್ಟರ್ಸ್ ಎಲ್ಲ ಕೇಳ್ತಾ ಇದ್ರು, ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದು ತೋರಿಸಿ ತೋರಿಸಿ ಅಂತ. ನಾವು ನೈಟ್ ಆ ಪಾರ್ಟಿಗೆ ಹೋಗಿದ್ದಕ್ಕೆ ನಾವು ಇದು ರಾಜ ಮಾರ್ಕೆಟ್ಗೆ ಹೋಗಿಲ್ಲ ಶಾಪಿಂಗ್ ಮಾಡೋಕ್ಕೆ ಅಂತ. ಅದೊಂದು ಮಿಸ್ ಮಾಡ್ಕೊಂಡ್ವಿ. ಹೋಗ್ಬೇಕಾಯ್ತು, ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದು. ಏನಂದರೆ ನಮಗೆ ಟೈಮ್ ಶಾರ್ಟೇಜ್ ಅನ್ನೋದಿತ್ತು, ಅದಕ್ಕೋಸ್ಕರ ಹೋಗೋಕ್ಕಾಗಲಿಲ್ಲ. ಇಷ್ಟೇ ನಮ್ಮ ಗೋವಾ ಶಾಪಿಂಗ್ ವಿಡಿಯೋ, ನಿಮಗೆ ಅರ್ಥ ಆಗಿರುತ್ತೆ ನಾನು ಹೇಳಿರೋದು. ಹಾಗೆ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಇನ್ಫಾರ್ಮೇಷನ್ ಅಂದರೆ ನಿಮ್ಮ ಕಾಮೆಂಟ್ಗೆಲ್ಲ ನಾನು ರಿಪ್ಲೈ ಮಾಡಬೇಕಲ್ಲ, ಸೊ ಹಂಗಾಗಿ ನಿಮಗೆ ರಿಪ್ಲೈ ಕೊಟ್ಟಿದ್ದೀನಿ ಕಾಮೆಂಟ್ಸ್, ನೀವೇನೇನೆಲ್ಲ ಕಾಮೆಂಟ್ ಕೇಳಿದರೆ ಅದಕ್ಕೆಲ್ಲ. ಹಾಗೆ ಈಗ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ನಾವು ತುಮಕೂರ್ಗೆ ಹೋಗಿದ್ವಿ. ಬಟ್ಟೆ ಅಂದರೆ ಆಷಾಢಂ ಸೇಲ್ ಅಂತಂದು ಹೇಳ್ಬಿಟ್ಟು, ಸೊ ಮನೆ ಹತ್ರನೇ ಒಂದು ಶಾಪ್ ಥರ ಇಟ್ಕೊಂಡು, ಶಾಪ್ ಇಟ್ಕೊಂಡು ಅವ್ರು ಸೇಲ್ ಮಾಡ್ತಾರೆ, ಸುನೀತಾ ಅನ್ನೋರು. ತುಂಬ ಚೆನ್ನಾಗಿ ಇದ್ದಾವೆ ಬಟ್ಟೆಗಳು, ಕಾಸ್ಟು ಅಷ್ಟೇ ರೀಸನಬಲ್ ಅಂತ ಅನ್ನಿಸ್ತು ನನಗೆ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ವೀಡಿಯೋ ಕವರ್ ಮಾಡ್ಕೊಂಡು ಬಂದಿದ್ದೀನಿ. ಆ ವಿಡಿಯೋನ ಈಗ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನೋಡಿ, ನಿಮ್ಗೆ ಇಷ್ಟ ಆದರೆ ಅವರು ಆನ್ಲೈನಲ್ಲೂ ಆರಾಮಾಗಿ ಇದು ಮಾಡಿಕೊಡ್ತಾರೆ, ಅಂದರೆ ಕಳಿಸ್ಕೊಡ್ತಾರೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನಿಮ್ಗೆ ಇಷ್ಟ ಆದರೆ ಅವ್ರಿಗೆ ಕಾಮೆಂಟ್ ಮಾಡಿ. ನಾನು ಬೇಕಾದರೆ ಅವರ ನಂಬರ್ ಆಗಿರ್ಬೋದು, ಇಲ್ಲ ಅವರ ಪೇಜ್ ಆಗಿರ್ಬೋದು, ನಾನು ಇದರಲ್ಲಿ ವಿಡಿಯೋದಲ್ಲಿ ಬರೋ ಥರ ನಾನು ಇದು ಮಾಡಿರ್ತೀನಿ. ನೋಡಿ, ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ ಹಬ್ಬಕ್ಕೆ. ವರಮಹಾಲಕ್ಷ್ಮಿ ಹಬ್ಬ, ಇನ್ನೇನು ಗೌರಿ ಗಣೇಶ ಹಬ್ಬ ಎಲ್ಲ ಬರುತ್ತಲ್ಲ, ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಲ್ಲ, ಶೋ ಮಾಡ್ತಾ ಇದೀನಲ್ಲ, ಅದು ವೈಭವಿ ಟ್ರೆಂಡ್ಸ್ ಅಂತ ತುಮಕೂರಲ್ಲಿ. ಹೇಳಿದ್ನಲ್ಲ, ತುಮಕೂರಿಗೆ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ ಅಂತಂದು. ಸೊ ಇಲ್ಲಿ ತೋರಿಸ್ತೀನಿ. ಯಾಕೆ ಅಂದರೆ ಇಲ್ಲಿ ಅಂದರೆ ಇದೇ ಅಂಗಡಿ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಸೊ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಹಾಗೆ ಒಂದು ಹೆಣ್ಮಕ್ಳಿಗೆ ಅಂದರೆ ಸ್ವಲ್ಪ ರೀಸನಬಲ್ಗೆ ಬೇಕು ಅಂತ ನೋಡ್ತಾ ಇರೋರಿಗೆ ಚೆನ್ನಾಗಿ ಇವರು ಸೇಲ್ ಮಾಡ್ತಿದ್ದಾರೆ. ಹಾಗಾಗಿ ನನಗೆ ತುಂಬ ದಿನದಿಂದ ಕಾಂಟ್ಯಾಕ್ಟ್ ಇತ್ತು. ಹಾಗಾಗಿ ಹೋಗಿ ನೋಡೋಣ, ನನಗೂ ಡ್ರೆಸ್ಸು ಇಲ್ಲ ಸ್ಯಾರಿನೋ ಎರಡರಲ್ಲಿ ಯಾವುದಾದ್ರೂ ಒಂದು ಪರ್ಚೇಸ್ ಮಾಡೋಣ ಅಂತಂದು ಹೋಗಿದ್ದಾಯಿತು.
ಇಲ್ಲಿ ಬಂದುಬಿಟ್ಟು ನಾವು ತುಮಕೂರಲ್ಲಿ yallapura ಅಂತಂದು ಒಂದು ಊರಿದೆಯಲ್ಲ, ಅಲ್ಲಿಗೆ ಬಂದಿರೋವಂಥದ್ದು ನಾವು ತುಮಕೂರಲ್ಲಿ. ಸ್ಕ್ರೀನ್ ಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಹಾಗೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ವೈಭವಿ ಟ್ರೆಂಡ್ಸ್ ಅಂತ ಒಂದು ಪೇಜ್ ಇದೆ, ಹಾಗೆ ಯೂಟ್ಯೂಬಲ್ಲೂ ಇದೆ. ನಿಮ್ಗೆ ಅಲ್ಲೂ ಇಲ್ಲೂ ಎಲ್ಲೂ ನಿಮಗೆ ಅವರು ಕಾಂಟ್ಯಾಕ್ಟ್ ಆಗಿಲ್ಲ ಅಂದರೆ ಒಂದು ವೇಳೆ ಸ್ಕ್ರೀನ್ ಮೇಲೆ ನೋಡಿ, ಅಲ್ಲಿ ಮೇಲ್ಗಡೆ ಎರಡು ನಂಬರ್ ಶೋ ಆಗ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಇದು ಮಾಡಿದ್ರೂ ಅವರು ಕಾಂಟ್ಯಾಕ್ಟ್ ತೊಗೊತಾರೆ. ಹಾಗೆ ನೀವು ಎಲ್ಲಾದರೂ ಇರ್ರಿ ಕರ್ನಾಟಕದಲ್ಲಿ, ಸೊ ನಾವು ಅವ್ರು ತೋರಿಸಿ ಅಂದರೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ, ಇಲ್ಲ ಪಿಕ್ಸ್ ಏನಾದರೂ ಇದ್ದರೆ ಸೆಂಡ್ ಮಾಡ್ತಾರೆ. ನೀವು ಅದರಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮೇಯ್ನ್ ಹೇಳ್ಬೇಕಂದ್ರೆ ಈ ಕಾರ್ಡ್ ಸೆಟ್ ನೋಡ್ತಾ ಇರ್ಬೋದು ನೀವು. ಇದು 1,500ಕ್ಕೆ ಎರಡು ಸೆಟ್ ಅಂತಂದು ಹೇಳಿದ್ರು ಅವರು. ತುಂಬ ಚೆನ್ನಾಗಿದ್ವು ಕ್ವಾಲಿಟಿ ಎಲ್ಲನೂ. ನಾನು ಇನ್ಸ್ಟಾದಲ್ಲಿ ಕ್ಲೀನಾಗಿ ಅಂದರೆ ಕ್ಲೀನಾಗಿ ತೋರಿಸೀನಿ ಯಾವ್ಯಾವ ಪೀಸ್ ಯಾವ ರೀತಿ ಅಂತ. ಈಗ ಅಲ್ಲಿ ಮೂರು ಸೆಟ್ ಜೋಡಿಸಿದ್ನಲ್ಲ ಪರ್ಪಲಲ್ಲಿ, ಅದು ಸೆಟ್ಟು. ಇದು ಅಷ್ಟೇ, ಈ ಬ್ಲ್ಯಾಕ್ ಆ್ಯಂಡ್ ಇದು ಇದೆಯಲ್ಲ, ಒಂಥರ ಕೇಸರಿ ಕಲರ್ ಟೈಪೂ ಅಲ್ಲ ಅದು, ಅದೊಂಥರ ರೆಡ್, ಭಾಳ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡ್ತಾ ಇರ್ಬೋದು. ಏನಂದರೆ ನನ್ನ ಹತ್ರ ಜಾಸ್ತಿ ಬ್ಲ್ಯಾಕು ಇದೇ ಇದೆ, ಹಾಗಾಗಿ ನಮ್ಮ ಮನೆಯವರು ಬ್ಲ್ಯಾಕ್ ಬೇಡ ಅಂದರು. ಹಾಗೆ ಸುಮ್ಮನೆ ಈಗ ನಾವು ತಗೊಂಡಾಗ ನಾವು ತೊಗೊಳೋದಕ್ಕಿಂತಲೂ ಈ ಥರ ಇವ್ರಿಗೂ ಹೆಲ್ಪ್ ಆಗುತ್ತೆ, ಅಂದರೆ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಒಂದು ಎಲ್ಲ ಶೋ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು, ಇದಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಇದು ನೋಡಿ, ಸೊ ಇದು ವೈಟು ಚೈನೀಸ್ ಕಲರ್ ಬರುತ್ತೆ. ಇದಕ್ಕೆ ಒಂದು ಅದು ಫ್ಲವರ್ ಇದೆಯಲ್ಲ, ಅದೇ ಕಲರಲ್ಲಿ ದುಪ್ಪಟ್ಟ ಆ್ಯಂಡ್ ವೈಟ್ ಪ್ಯಾಂಟ್ ಬಂದಿತ್ತು. ಇದು ಪ್ಯಾಂಟ್ಗೂ ಮತ್ತು ಟಾಪ್ಗೂ ಎರಡಕ್ಕೂ ಲೈನಿಂಗ್ ಅನ್ನೋದು ಪ್ರೊವೈಡ್ ಮಾಡಿದರು. ಭಾಳ ಚೆನ್ನಾಗಿತ್ತು ಇದು. ಇದು ಮಾತ್ರ ನಾನು ತೊಗೊಂಡೆ ಈ ಸೆಟ್ಟು, ಭಾಳ ಚೆನ್ನಾಗಿ ಅನ್ನಿಸ್ತು ನನಗೆ. ಸ್ಯಾರೀಸು ತುಂಬ ಚೆನ್ನಾಗಿತ್ತು. ಇನ್ನು ಎರಡೆರಡು ಅಂದರೆ ಇನ್ನು ಅಷ್ಟೊಂದು ಸ್ಯಾರೀಸು ಬಟ್ಟೆಗಳೇ ಬರ್ತವೆ, ದುಡ್ಡು ಏನಕ್ಕೆ ಅಂತ ಬೈತಾರೆ ನಮ್ಮ ಮನೆಯವರು. ಅದಕ್ಕೋಸ್ಕರ ಬೇಡ ಬಿಡು ಅಂತ ಇಲ್ಲಿ ಎಲ್ಲಾದರೂ ದೇವಸ್ಥಾನ ಹಂಗೆ ಹೋದಾಗ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇದೊಂದು ಸೆಟ್ ತೊಗೊಂಡೆ. ಆಮೇಲೆ ಸ್ಯಾರೀಸ್ ತೋರಿಸ್ತಾ ಇದೀನಿ ನೋಡಿ. ಎಲ್ಲ ಈಗ ಟ್ರೆಂಡಿ ಆಗಿರುವಂಥ ಸ್ಯಾರೀಸ್ ಎಲ್ಲನೂ ಇವ್ರ ಹತ್ರ ಅವೈಲೇಬಲ್ ಇದೆ. ನಾವು ಒಂದೊಂದು ಡಿಸೈನಲ್ಲಿ ಒಂದೊಂದು ಪೀಸ್ ಥರ ಈ ಥರ ಜೋಡಿಸ್ತೀನಿ. ನನಗೆ ಎಲ್ಲೋ ಆ್ಯಂಡ್ ಇನ್ನೊಂದು ತೋರಿಸ್ತೀನಿ. ಆ ಸ್ಯಾರಿ ಅಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇವು ಸೆಮಿ ಕ್ರೇಪಲ್ಲಿ ತುಂಬ ಇದ್ದಾವೆ. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಸೆಮಿ ಕ್ರೇಪಲ್ಲೇ ಇದ್ದಾವೆ, ಹಾಗಾಗಿ ನಾನು ಸೆಮಿ ಕ್ರೇಪಲ್ಲಿ ತೊಗೊಳಕ್ಕೆ ಹೋಗಲಿಲ್ಲ. ಇದು ತೋರಿಸ್ತೀನಿ ನಿಮ್ಗೆ ಆಮೇಲೆ. ಅದು ಅಷ್ಟೇ, ಈಗ ಇನ್ಸ್ಟಾದಲ್ಲಿ ಫುಲ್ ವೈರಲ್ ಆ್ಯಂಡ್ ಟ್ರೆಂಡಿ ಆಗಿರುವಂಥ ಸೀರೆಗಳು, ಸ್ಪೇಸ್ ಸಿಲ್ಕು ಮತ್ತು ಆ ಥರ ಎಲ್ಲ ತೋರಿಸ್ತೀನಿ ತಾಳ್ರಿ, ಒಂದೊಂದೇ ಪೀಸ್ ತಗೊಂಡು. ನಮ್ಮ ಮನೆಯವರು ನನ್ನ ಕ್ವಶನ್ ಮಾಡಿದ್ದು ಒಂದೇ ಅಲ್ಲ, ಇಷ್ಟೊಂದು ವೀಡಿಯೋಸ್ ಮಾಡ್ತಾ ಇರ್ತೀಯ, ಇಷ್ಟೊಂದು ಕಡೆ ಹೋಗಿ ಬರ್ತಾ ಇರ್ತೀವಿ, ಲೇಡೀಸ್ ಬಟ್ಟೆಗಿದ್ದಷ್ಟು ಕ್ರೇಜು ಗಂಡು ಮಕ್ಳ ಬಟ್ಟೆಗೆ ಏನಕ್ಕಿಲ್ಲ ಅಂತ ನನ್ನನ್ನು ಕ್ವಶನ್ ಕೇಳಿದ್ರು. ನನಗೆ ಯಾವ ರೀತಿ ಹೇಳ್ಬೇಕು ಅದಕ್ಕೆ ಅರ್ಥ ಅಂತ ಗೊತ್ತಾಗಲಿಲ್ಲ. ಗೊತ್ತಿಲ್ಲಪ್ಪ ಅಂದೆ. ಅಂದರೆ ಅಲ್ಲ, ಯಾಕೆ ಹಂಗೆ ಹೆಣ್ಮಕ್ಳು ಬಟ್ಟೆ ಬಟ್ಟೆ ಒಡವೆ ಬಟ್ಟೆ ಅಂತೀರಾ ಅಂತಂದರು. ಇಲ್ಲ, ಯಾವುದು ಟ್ರೆಂಡಿಯಾಗಿ ಬಂದರೆ ಅದು ಹಾಕ್ಕೋಬೇಕು ಅನ್ನೋದು ಅಷ್ಟೇ ಮನಸ್ಥಿತಿ ಲೇಡೀಸ್ಗೆ. ಅದು ಎಷ್ಟಾಗುತ್ತೆ ಏನು ಅಂತ ಹಿಂದೆ ಮುಂದೆ ನೋಡಲ್ಲ. ಸೊ ಇದಂತೂ ಇದು ಫುಲ್ ಟ್ರೆಂಡಿ ಆಗಿರುವಂಥ ಸ್ಯಾರಿ ಇದು. ಪರ್ಪಲ್ ಬ್ಲೌಸು ಆ್ಯಂಡ್ ಮೆಂತ್ಯ ಎಲ್ಲೋ ಅಂತಾರಲ್ಲ ಆ ಥರ ಇದೆ. ಎಲ್ಲ ಫುಲ್ಲು ಒಂಥರ ಓವರ್ ಎಲ್ಲೋ ಅಲ್ಲ ಇದು. ಭಾಳ ಚೆನ್ನಾಗಿರುತ್ತೆ ಇದನ್ನು ಹಾಕ್ಕೊಂಡ್ರೆ, ಅಂದರೆ ವೇರ್ ಮಾಡಿದ್ರೆ.
ನೋಡಿ, ಈಗ ಈ ಸ್ಯಾರಿ ಬೇಕಂದ್ರೆ ತೊಗೊಬಿಡ್ಬೇಕು ಅಷ್ಟೇ ಮನಸ್ಸಿಗೆ. ಈಗ ನಾವೆಲ್ಲಾದರೂ ಫಂಕ್ಷನ್ಸ್ಗೆಲ್ಲ ಹೋದಾಗ ಲೇಡೀಸೇ ನೋಡಿ ಸ್ವಲ್ಪ ಹೈಲೈಟಾಗಿ ಕಾಣಿಸೋದಾಗಿರ್ಬೋದು, ರೆಡಿ ಆಗೋದಾಗಿರ್ಬೋದು. ಅದಕ್ಕೋಸ್ಕರ ಟ್ರೆಂಡಿಯಾಗಿ ಯಾವ ಸ್ಯಾರಿ ಬಂದರೆ ಆ ಸ್ಯಾರಿ ಬೇಕಷ್ಟೇ ಹೆಣ್ಮಕ್ಳಿಗೆ. ಒಡವೆ ಆ್ಯಂಡ್ ಬಟ್ಟೆ ಅಂದರೆ ತುಂಬ ಇಷ್ಟಪಡ್ತೀವಿ ನಾವು ಹೆಣ್ಮಕ್ಳು ಅಂತಂದು ಹೇಳ್ದೆ. ಶಿವನೇ ಅಂತ ನಮ್ಮ ಮನೆಯವ್ರು ತಲೆ ಹೊಡ್ಕೊಂತವ್ರೆ, ಎಷ್ಟೊಂದು ಬಟ್ಟೆಗಳು ಏನು ಮಾಡ್ತೀರಾ ನೀವು, ಅಷ್ಟೊಂದು ತಗೊಂಡು ತಗೊಂಡು ಇಟ್ಕೊಂತೀರಾ ಅಂತ ಹೇಳ್ತಾಯಿದ್ರು. ಈ ಸ್ಯಾರಿ ಅಂತೂ ತುಂಬ ಸಾಫ್ಟಾಗಿದೆ, ನನಗಂತೂ ಭಾಳ ಇಷ್ಟ ಆಯಿತು ಈ ಸ್ಯಾರಿ. ತಗೊಳ್ಳೋ ಮನಸ್ಸು 90% ಇದೆ ಈ ಸ್ಯಾರಿ ಮೇಲೆ, ಆದರೆ ನಮ್ಮ ಮನೆಯವರು ಜೊತೆಯಲ್ಲೇ ಇರೋದು ಕಾರಣಗಳಿಂದ ತಗೊಳಕ್ಕಾಗಲಿಲ್ಲ. ಇದನ್ನು ತಗೊಂಡು ನಾವೇನಾದರೂ ಹೈ ನೆಕ್ಕಲ್ಲಿ ಸ್ಟಿಚ್ ಮಾಡಿಸಿ front and back full cover blouse stitch ಮಾಡಿಸ್ಬಿಟ್ಟು old buff sleeve ಇಡಿಸ್ಬಿಟ್ರೆ ಮಾತ್ರ ವಾವ್, ಎಕ್ಸಲೆಂಟ್ ಆಗಿರುತ್ತೆ, ಒಂಥರ ಅಫಿಷಿಯಲ್ ಲುಕ್ ಬರುತ್ತೆ ಆ ಸ್ಯಾರಿ. ಮತ್ತು ಕ್ಯಾಟ್ಲಾಗ್ ಪೀಸು ಅದೇನೇ ನಾನು ತೋರಿಸಿದ್ನಲ್ಲ ಅದೆಲ್ಲನೂ, ಅದರಲ್ಲಿ ಇನ್ನೂ ಕಲರ್ಸ್ ಇದೆ ನೋಡಿ ಅಂತಂದು ಹೇಳ್ತಾಯಿದ್ರು. ಸೊ ಅದಕ್ಕೆ ಎಲ್ಲ ನೋಡ್ಕೊಂಡು ಫೈನಲಿ ನಾನು ವೀಡಿಯೋ ಎಲ್ಲ ಕವರ್ ಮಾಡ್ಕೊಂಡು ಬಂದಿದ್ದಾಯಿತು. ಹಾಗೆ ಪಕ್ಕನೇ ಅವ್ರ ಮನೆ ಇತ್ತು, ಮನೆಗೆ ಕರ್ಕೊಂಡು ಬಂದು ಊಟನೂ ಇಟ್ಟರು. ನಮ್ಮೂರು ಸೈಡ್ ಅವರೇ ಇವರು, ಹಾಗೆ ಪರ್ಶಾಂಪುರದವ್ರು ಇವರು. ಮನಸ್ಸು ತುಂಬ ಒಳ್ಳೆಯದು. ಮನೆಗೆ ಕರ್ಕೊಂಡು ಬಂದು ಈಗ ಅರ್ಶಿನ ಕುಂಕುಮ ಕೊಟ್ಟು ಊಟ ಎಲ್ಲ ಇಟ್ಟು ಕಳಿಸಿದ್ರು ನಮ್ಮನ್ನು. ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ವೇಳೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಲ್ಲ ಸ್ಕ್ರೀನ್ ಮೇಲೆ, ಹಾಗೆ ವೈಭವಿ ಟ್ರೆಂಡ್ಸ್ ಅಂತ ಇನ್ಸ್ಟಾದಲ್ಲೂ ಅವ್ರ ಪೇಜ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು DM ಮಾಡೋದಾದರೆ ಪರ್ಸ್ನಲಿ DM ಮಾಡ್ಕೋಬೋದು, ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಎರಡು ಇವ್ರದೇನೆ, ನೀವು ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ ಆದರೂ ತಿಳ್ಕೊಬೋದು. ಆ ಬಟ್ಟೆ ಬಗ್ಗೆ ಆಗಿರ್ಬೋದು, ಏನಾದರೂ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ. ಈಗ ಅರಿಶಿನ ಕುಂಕುಮ ತಗೊಂಡು ನೆಕ್ಸ್ಟ್ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ನೋಡಿಬಿಟ್ಟು ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿ ಇನ್ನು ಡೈಲಿ ವ್ಲಾಗ್ಸ್ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ದಿನ ಒಂದು ವೀಕ್ ಅಷ್ಟು ಅಡ್ಜಸ್ಟ್ ಮಾಡ್ಕೊತೀರಾ ಎಲ್ಲರೂ ಅಂತ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಜನ ನನ್ನ ವ್ಯೂವರ್ಸು ಬೇಜಾರು ಮಾಡ್ಕೊಂಡಿದ್ದೀರಾ, ಕಾಮೆಂಟ್ ಎಲ್ಲ ಮಾಡ್ತಾ ಇದ್ದೀರಾ, ಸಿಸ್ಟರ್ ಏನಕ್ಕೆ ನೀವು ವೀಡಿಯೋಸ್ ಎಲ್ಲ ಡೈಲಿ ಅಪ್ಲೋಡ್ ಮಾಡ್ತಿಲ್ಲ, ನಾವು ತುಂಬ ಮಿಸ್ ಮಾಡ್ಕೊತಿದ್ದೀವಿ ಅಂತಂದು. ನನ್ನನ್ನು ಇಷ್ಟಪಟ್ಟು ನೋಡೋ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಲವ್ you all, ನಿಮ್ಮೆಲ್ರಿಗೂ ತುಂಬ thanks ನನ್ನ ಇಷ್ಟ.